ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಮೊನ್ನೆ ತಾನೇ ಕನ್ನಡದ ಹೆಸರಾಂತ ಹಾಸ್ಯ ನಟ, ಸಿನಿಮಾ ನಿರ್ಮಾಪಕ ದ್ವಾರಕೀಶ್ ಅವರು ನಿಧನ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲೆಂದು ಅವನಲ್ಲಿ ಪ್ರಾರ್ಥನೆ ಮಾಡೋಣ. ದ್ವಾರಕೀಶ್ ಅವರ ಬಗ್ಗೆ ಎಲ್ಲ ಮಾಧ್ಯಮಗಳಲ್ಲಿ ಸಾಕಷ್ಟು ವಿಷಯಗಳು ಬಂದಿದೆ. ನನಗೆ ಅನಿಸಿದಂತೆ ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳೋಣ ಅಂತ. ದ್ವಾರಕೀಶ್ ಅವರು ಸಿನಿಮಾ ರಂಗದಲ್ಲಿ ಒಳ್ಳೆಯ ಸಾಹಸಿ, ಜೊತೆಗೆ ಒಬ್ಬ ಸೃಜನಶೀಲ ವ್ಯಕ್ತಿ. ಅರವತ್ತರ ದಶಕದ ಕೊನೆಯಲ್ಲಿ, ಅಂದರೆ ಆ ಒಂದು ಕಾಲದಲ್ಲಿ ಇನ್ನೂ ಅವರು ಹಾಸ್ಯ ನಟನಾಗಿ ಇನ್ನೂ ಬೆಳೀತಾ ಇದ್ದಂತಹ ಸಂದರ್ಭ. ಆಗಲೇ ಅವರು ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕ್ತಾರೆ. ಆ ಒಂದು ಕಾಲಘಟ್ಟದಲ್ಲಿ ಕನ್ನಡ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಜನ ಯಾರೂ ಅಷ್ಟು ಮುಂದೆ ಬರ್ತಿರಲ್ಲ. ಆಗ ಇವರು ಧೈರ್ಯ ತೋರಿ ಒಂದು ಅದ್ಭುತವಾದಂಥ ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಅದೇ ಮೇಯರ್ ಮುತ್ತಣ್ಣ. ಒಂದು ಸುಂದರವಾದ ಕಥೆಯ ಸಿನಿಮಾ ಅದು. ಬಂಗಾರದ ಮನುಷ್ಯ ಗ್ರಾಮ್ಯ ಸೊಗಡಿನ, ಗ್ರಾಮ್ಯ ಹಿನ್ನೆಲೆಯ ಬಹಳ ಸೊಗಸಾದ ಸುಂದರವಾದ ಸಿನಿಮಾ. ಹಳ್ಳಿ ಮತ್ತು ಪಟ್ಟಣ, ಗ್ರಾಮ ಮತ್ತು ನಗರ, ಇದರಲ್ಲಿರುವಂತಹ ತಾರತಮ್ಯ, ಈ ತಾರತಮ್ಯ ಏನಿತ್ತು ಅದನ್ನು ತೊಡೆದು ಹಾಕುವ ರೀತಿಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಸಿನಿಮಾ ಅಂತ ಹೇಳಿದ್ರೆ ಖಂಡಿತವಾಗಲೂ ತಪ್ಪಾಗೋದಿಲ್ಲ. ಅದರಲ್ಲಿ ಒಬ್ಬ ಗ್ರಾಮ್ಯ ವ್ಯಕ್ತಿ ಒಬ್ಬ ನಗರಕ್ಕೆ ಬಂದು ಇಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿ ಅದನ್ನೇ ಬೆಳೆಸಿಕೊಂಡು ಮೇಯರ್ ಆಗುವ ತನಕ ಹೋಗ್ತಾನೆ. ಮೇಯರ್ ಆಗಿ ಸಾಕಷ್ಟು ಸಾಧನೆಯನ್ನು ಮಾಡ್ತಾನೆ. ಇದು ನಿಜಕ್ಕೂ ಪ್ರೇರಣೆ ಅಲ್ವೇ? ಆ ಕಾಲದ ಈ ಒಂದು ಸಾಹಸವನ್ನು ಈ ಮೇಯರ್ ಮುತ್ತಣ್ಣದಲ್ಲಿ ತೋರಿಸಿದ್ದಾರೆ. ಹಲವಾರು ಅದರ ಸನ್ನಿವೇಶಗಳು ಬಹಳ ಸೊಗಸಾಗಿದೆ. ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಶಾಲೆಯಿಂದನೇ ಈ ಒಂದು ಸಿನಿಮಾಗೆ ಸ್ಟೇಟ್ಸ್ ಥಿಯೇಟ್ರಿಗೆ ಕರ್ಕೊಂಡು ಹೋಗಿದ್ದು, ಆ ಪ್ರತಿಯೊಂದು ಸನ್ನಿವೇಶಗಳಿಗೂ ಕೂಡ ಕಣ್ಣಿಗೆ ಕಟ್ಟಿದಂತಿದೆ. ಏಕೆಂದರೆ ಅಷ್ಟು ಸೊಗಸಾದಂಥ ಸಿನಿಮಾ ಅದು. ಸಂಭಾಷಣೆ ಆಗ್ಬೋದು, ಸನ್ನಿವೇಶದ ಸುಂದರತೆಯಿಂದ ಎಲ್ಲವೂ ಕೂಡ ಸಿನಿಮಾ ಬಹಳ ಅಚ್ಚುಕಟ್ಟಾಗಿದೆ ಅದು. ದ್ವಾರಕೀಶ್ ಅವರು ಆ ಕಾಲದಲ್ಲೇ ಕುಳ್ಳ ಏಜೆಂಟ್ ಝೀರೋ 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 ಅಂತ ಒಂದು ಸಿನಿಮಾನ ಮಾಡ್ತಾರೆ ಅವರು. ಒಬ್ಬ ಗೂಢಾಚಾರ ಗೂಢಾಚಾರ ಅಂತ ಹೇಳಿದ್ರೆ, ಒಬ್ಬ ಡಿಟೆಕ್ಟಿವ್ ಅಂತ ಹೇಳಿದ್ರೆ ಅವನು ಹೀಗೆ ಇರಬೇಕು, ಅವನ ಪರ್ಸನಾಲಿಟಿ ಹೀಗಿರಬೇಕು, ಒಂದು ಕಲ್ಪನೆ. ಆದರೆ ಅದನ್ನು ಬಿಟ್ಟು ಅವನ ಕಾರ್ಯ ಬಹಳ ಮುಖ್ಯ ಆಗುತ್ತೆ, ಅವನು ಹೇಗಾರು ಇರಲಿ ಅನ್ನೋ ರೀತಿಯಲ್ಲಿ ಒಂದು ಸಿನಿಮಾ ಮಾಡಿ ಅದನ್ನು ಗೆಲ್ತಾರೆ. ಅದರಲ್ಲಿ ಒಂದು ವಿಶೇಷವಾಗಿ ಆ ಕಾಲದಲ್ಲಿ ಬಹಳ ಹೆಸರಾಗಿದ್ದ, ಇವತ್ತು ಎವರ್ಗ್ರೀನ್ ಸಿಂಗರ್ ಕಿಶೋರ್ ಕುಮಾರ್ ಅವರು ತಮ್ಮ ಸೃಜನಶೀಲತೆಯಿಂದ ಸಂದರ್ಭೋಚಿತವಾಗಿ ಆ ಮಿಮಿಕ್ರಿಗಳನ್ನು ಮಾಡಿ ತೋರಿಸಿ ಅಷ್ಟು ಚೆನ್ನಾಗಿ ಸೊಗಸಾಗಿ ಹಾಡ್ತಿದ್ರು. ಅವರ ಈ ಒಂದು ಕಲೆಯನ್ನು ಬಳಸಿ ಆ ಸಿನಿಮಾದಲ್ಲಿ ಅಳವಡಿಸಿ ಸಂದರ್ಭಕ್ಕೆ ಸರಿಯಾಗಿ ಆ ಸಿನಿಮಾನವನ್ನು ಗೆಲ್ಲಿಸ್ತಾರೆ.
ಪ್ರಪ್ರಥಮವಾಗಿ ದಕ್ಷಿಣ ಭಾರತದಲ್ಲಿ ಹಾಡಿದ್ದು ಕನ್ನಡ ಸಿನಿಮಾದಲ್ಲಿ ಕಿಶೋರ್ ಕುಮಾರ್, ಅದರಲ್ಲೂ ದ್ವಾರಕೀಶ್ ಅವರ ಸಿನಿಮಾದಲ್ಲಿ. ಅದರಲ್ಲಿ ಇನ್ನೊಂದು ಹಾಡನ್ನು ಅಳವಡಿಸ್ತಾರೆ. ಅದು ಒಂದು ಜಪಾನೀಸ್ ಸ್ಟೈಲ್ ಇರ್ಬೋದು ಅಥವಾ ಸಿಂಗಾಪುರ್ ಸ್ಟೈಲಲ್ಲಿ ಕನ್ನಡ ಹಾಡನ್ನು ಆ ಒಂದು ಶೈಲಿಯಲ್ಲಿ ಹಾಡಿಸಿ ಒಂದು ಹೊಸ ರೀತಿಯ ಅಂಶಗಳನ್ನು ಆ ಒಂದು ಸಿನಿಮಾದಲ್ಲಿ ತುಂಬಿದ್ದಾರೆ. ಇನ್ನು ಕೌಬಾಯ್ ಕುಳ್ಳ ಅಂತ ಹೇಳಿ ಒಂದು ಸಿನಿಮಾ ಬಂದಿತ್ತದು. ಅದರಲ್ಲಿ ಈ ಕೌಬಾಯ್ ಅನ್ನೋದು ಆಗ ಜನಕ್ಕೆ ಜಾಸ್ತಿ ಗೊತ್ತಾಗ್ತಿಲ್ಲ, ಏನು ಕೌಬಾಯ್ ಅಂದರೆ ಏನು ಅಂತ ಹೇಳಿ. ಆ್ಯಕ್ಚುಲಿ ಕೌಬಾಯ್ ಅಂತ ಹೇಳೋದು ಅಮೇರಿಕಾದಲ್ಲಿರುವಂಥ ಒಂದು ಜನಾಂಗ. ಮೂಲತಃ ಅವರು ಸ್ಪೇನ್ನವರು, ಭಾಳ ಹಿಂದೆ ಬಂದವರು, ಅಮೇರಿಕಾದಲ್ಲಿ ಉಳಿದಂಥವರು, ಗುಡ್ಡಗಾಡು ಪ್ರದೇಶಗಳಲ್ಲಿ ಇರ್ತಾರೆ. ಅವ್ರದ್ದೇ ಆದಂಥ ವೇಷಭೂಷಣ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ಅವರು ಹಾರ್ಸ್ ರೈಡಿಂಗ್ನ ಭಾಳ ಇಷ್ಟಪಡ್ತಾರೆ. ಜೊತೆಗೆ ಹಸುಗಳನ್ನು ಸಾಕುವಂಥದ್ದು ಈ ಥರದ್ದೆಲ್ಲ ಅವರ ಒಂದು ವೃತ್ತಿಯಾಗಿರುತ್ತೆ. ಮತ್ತು ಅವರು ನಿಲ್ಲುವ ಶೈಲಿ ಇರ್ಬೋದು, ಮಾತನಾಡುವ ಶೈಲಿ ಇರ್ಬೋದು, ವೇಷಭೂಷಣವು ಎಲ್ಲವೂ ಕೂಡ ಅವ್ರದ್ದೇ ಆದಂಥ ಒಂದು ವಿಶೇಷತೆ ಇರುತ್ತೆ. ಈ ಒಂದು ಶೈಲಿಯನ್ನು ಹಲವಾರು ಇಂಗ್ಲೀಷ್ ಸಿನಿಮಾದಿಂದ ಮೊದಲುಗೊಂಡು ಬೇರೆ ಬೇರೆ ಸಿನಿಮಾಗಳಲ್ಲಿ ಅನುಸರಿಸಿದ್ದಾರೆ. ಅದೇ ರೀತಿಯಲ್ಲಿ ಆ ಜನಾಂಗದ ಒಂದು ಆ ಹೆಸರನ್ನ ಇಟ್ಕೊಂಡು ಕೌಬಾಯ್ ಕುಳ್ಳ ಅಂಥೇಳಿ ದ್ವಾರಕೀಶ್ ಅವರು ಸಿನಿಮಾವನ್ನು ಮಾಡ್ತಾರೆ. ಎಪ್ಪತ್ತರ ದಶಕದ ಕೊನೆ ಮತ್ತು ಎಂಬತ್ತರ ದಶಕದ ಪ್ರಾರಂಭದಲ್ಲಿ ನಾನು ನೋಡಿದ್ದು ನೆನಪು, ಕೆಲವು ಇಂಗ್ಲೀಷ್ ಮತ್ತು ಕನ್ನಡ ದೊಡ್ಡ ದೊಡ್ಡ ಮ್ಯಾಗಝೈನ್ಗಳಲ್ಲಿ ಅದರಲ್ಲಿ ಜಾಹೀರಾತು ಬರೋದನ್ನು, ಈ ಸಿಗರೇಟ್ ಜಾಹೀರಾತು ಇರಬಹುದು, ಬೇರೆ ಜಾಹೀರಾತು, ಚಾರ್ಮಿನಾರ್ ಇನ್ನೊಂದು ಮತ್ತೊಂದು ಮೂರು ಮತ್ತೊಂದು, ಅದರಲ್ಲಿ ಹಿಂದಿಯಲ್ಲಿ ಯಾರು ಜಾಕಿ ಶ್ರೋಫ್ ಈ ಥರದವರೆಲ್ಲ ಇದ್ದಾರೆ, ಸಿನಿಮಾ ಆ್ಯಕ್ಟರ್ಗಳ ಹೆಸರು ಮಾಡಿದಂಥವ್ರು. ಅವಾಗೆಲ್ಲ ಪ್ರಾರಂಭದಲ್ಲಿ ಅವರು ಈ ಥರ ಇದಕ್ಕೆಲ್ಲ ಜಾಹೀರಾತು ಕೊಡ್ತಾಯಿದ್ರು. ಅದರಲ್ಲಿ ಆ ಸಿಗರೇಟ್ ಇಟ್ಕೊಂಡಿರೋದು, ಅವರು ನಿಂತಿರೋ ಸ್ಟೈಲು, ಹಾಕಿರೋದು ಬಟ್ಟೆ ಹ್ಯಾಟ್ ಇರ್ಬೋದು, ನಿಂತಿರೋ ಶೈಲಿ ಇರ್ಬೋದು, ಮತ್ತು ಕುದುರೆ ಪಕ್ಕದಲ್ಲಿ ನಿಂತಿರೋದು, ಈ ತರಹದ್ದೆಲ್ಲ ಇದೆಲ್ಲವೂ ಕೂಡ ಕೌಬಾಯ್ಸ್ ಅವರ ಶೈಲಿಯಲ್ಲೇ ಇರ್ತಾಯಿತ್ತು. ಕೌಬಾಯ್ಸ್ ಅವ್ರದ್ದು ಇನ್ನೊಂದು ವಿಶೇಷತೆ ಅಂದರೆ ಹ್ಯಾಟ್ ಹಾಕೋದೊಂದು, ಇನ್ನೊಂದು ಜೊತೆಗೆ ಯಾವಾಗಲೂ ಹಗ್ಗನೇ ಹಿಡಿದಿರ್ತಾರೆ ಅವರು. ಹಗ್ಗ ಯಾಕೆಂದ್ರೆ ಅವರು ಗುಡ್ಡಗಾಡಿನಲ್ಲಿ ಇರೋಂಥವ್ರು, ಹತ್ತೋದು ಇಳಿಯೋದು ಈ ಥರದ್ದೆಲ್ಲ ಇರುತ್ತೆ. ಒಂದು ರೀತಿ ಅವರು ಸಾಹಸಿಗರು. ಇದನ್ನು ಆಧರಿಸಿ ಆ ಒಂದು ಹೆಸರನ್ನಿಟ್ಕೊಂಡು ಕೌಬಾಯ್ ಕುಳ್ಳ ಅಂಥೇಳಿ ದ್ವಾರಕೀಶ್ ಅವರು ಒಂದು ಸಿನಿಮಾ ಮಾಡಿದರು. ಅದಾದ ನಂತರ ಬೇರೆ ಬೇರೆ ರೀತಿಯ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಕೆಲವು ಹಾಡುಗಳನ್ನು ವಿಶೇಷ ಅಂಶಗಳನ್ನು ತುಂಬಿ ಆ ಹಾಡಿಗೆ ವಿಶೇಷ ಮೆರುಗನ್ನು ಕೊಡುವಂತಹ ಸಿನಿಮಾಗಳು ಅವ್ರದ್ದು ಸಾಕಷ್ಟು ಬಂದಿದೆ. ಉದಾಹರಣೆಗೆ ನಮ್ಮೂರು ಮೈಸೂರು ನಿಮ್ಮೂರು ಯಾವೂರು ಅಂತ ಹೇಳೋದು ಅಲ್ಲೊಂಥರ ವಿಶೇಷತೆ ಕಾಣುತ್ತೆ. ಮತ್ತು ಕಿಟ್ಟು ಪುಟ್ಟು ಅಂತ ಅನಿಸುತ್ತೆ. ಅದರಲ್ಲಿ ತುಳು ಹಾಡಿನ ತುಳು ಭಾಷೆಯ ಕೆಲವು ಸಾಲುಗಳನ್ನು ಸೇರಿಸಿ ಆ ಮಂಗಳೂರ ಆ ಫಿಶರ್ಮೆನ್ ಆ ಒಂದು ಜಾಗದಲ್ಲಿ ತೆಗೆದು ಅದೊಂಥರ ಹೊಸ ರೀತಿಯಲ್ಲೇ ಮಾಡಿದ್ರು. ಹೀಗೆ ದ್ವಾರಕೀಶ್ ಅವರ ಸಿನಿಮಾದಲ್ಲಿ ಏನಾದ್ರು ಒಂದು ವಿಶೇಷತೆ, ಒಂದು ಹೊಸತು ಇರ್ತಾಯಿತ್ತು. ಒಟ್ಟಾರೆ ಹೇಳಬೇಕು ಅಂತಂದರೆ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ದೊಡ್ಡ ಕೊಡುಗೆ ಅವರು ನೀಡಿದರು. ಈಗ ಕನ್ನಡ ಸಿನಿಮಾ ರಂಗಕ್ಕೆ ಭರಿಸಲಾಗದಂತಹ ನಷ್ಟ ಆಗಿದೆ. ಬಂಧುಗಳೇ, ಇಂದು ಇವತ್ತು ನಾವು ಸಿನಿಭಾವ ಜಗತ್ತು ಅದರ ಒಂದು ಹತ್ತೊಂಬತ್ತನೆಯ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೇವೆ. ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಐವತ್ತರ ದಶಕದಲ್ಲಿ ಇಡೀ ಭಾರತದಲ್ಲಿ ಸಿನಿಮಾ ರಂಗ ಹೇಗಿತ್ತು, ಅದರ ಪರಿಸರ ಹೇಗಿತ್ತು, ಆ ನಿರ್ದೇಶಕರು ಹೇಗೆ ಮಾತಾಡ್ಕೊಳ್ತಿದ್ರು, ಜನ ಹೇಗೆ ಮಾತಾಡ್ಕೊಳ್ತಿದ್ರು, ಈ ಒಂದು ವಿಷಯ. ಆ ಕಾಲಘಟ್ಟದಲ್ಲಿ ಅನೇಕ ಹಿಂದಿ ಸಿನಿಮಾಗಳು ಇಂಗ್ಲೀಷ್ ಸಿನಿಮಾಗಳನ್ನು ಅನುಕರಣೆ ಮಾಡಿ ಬರ್ತಾಯಿತ್ತು. ಕೆಲವು ತದ್ರೂಪವಾಗಿಯೇ ಇದೆ ಅನ್ನೋ ಥರ ರೀತಿಯಲ್ಲಿ ಇರ್ತಾಯಿತ್ತು. ಲೈಲಾ ಅಂತ ಹೇಳುವಂಥ ಇಂಗ್ಲೀಷ್ ಸಿನಿಮಾವನ್ನು ತದ್ರೂಪ ಔರತ್ ಅಂತ ಹೇಳಿ ಬಂದಿತ್ತು ಅಂತ. ಹಾಗೆ ಬೇರೆ ಬೇರೆ ಸಿನಿಮಾಗಳು ಹಲವಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆಗ ಒಂದು ಎಲ್ಲ ಕಡೆನೂ ಚರ್ಚೆ ಆಗುತ್ತೆ. ದೆಹಲಿ ಇರ್ಬೋದು, ದೊಡ್ಡ ದೊಡ್ಡ ನಗರಗಳಲ್ಲಿ ಚರ್ಚೆ ಆಗುತ್ತೆ. ಇದೇ ನಾವು ಆಂಗ್ಲ ಭಾಷೆಯ ಸಿನಿಮಾಗಳನ್ನೇ ತದ್ರೂಪವಾಗಿ ಮಾಡಬೇಕಾ ಅಥವಾ ನಮ್ಮದೇ ರೀತಿ ಬೇರೆನೇ ಇದೆಯಾ ಅಂತ ಅಂಥೇಳಿ. ಆಗ ಒಬ್ಬ ಹೆಸರಾಂತ ನಿರ್ದೇಶಕ ಹಿಂದಿಯವರು, ಅವರು ಒಂದೆರಡು ಮೂರು ಸಿನಿಮಾಗಳನ್ನು ಮಾಡಿ ನಂತರ ಐದಾರು ಜನ ಯಾರ್ಯಾರು ಪಾಶ್ಚಿಮಾತ್ಯರು ನಿರ್ದೇಶಕರಿರ್ತಾರೆ, ಹೆಸರು ಪಡೆದಂಥವ್ರು, ಅವ್ರಿಗೆ ತೋರಿಸ್ತಾರೆ ಇದನ್ನು, ನಿಮ್ಗೇನು ಅನ್ನಿಸ್ತು ನೋಡಿ, ಇದೇನು ಅನ್ನಿಸ್ತು ಅಂತ. ಅವರು ನೋಡ್ಬಿಟ್ಟು ಸುಮ್ಮನೆ ನಗ್ತಾರೆ. ಅವ್ರು ಹೇಳ್ತಾರೆ, ನೀವು ನಮ್ಮ ಕಲ್ಚರ್ನ ನಮ್ಮ ಭಾಷೆಯನ್ನು ಮೇಲಿಂದ ಮೇಲೆ ಹೀಗೆ ತೋರಿಸೋದನ್ನು ನೋಡಿದ್ರೆ ಇನ್ನೂ ನಿಮಗೆ ಸ್ವತಂತ್ರ ಬಂದಿದೆ ಅಂತ ನನಗೆ ಅನ್ನಿಸ್ತಿಲ್ಲ. ನೀವು ನಿಮ್ಮದೇ ಆದಂಥ ನಿಮ್ಮ ಕಥೆಗಳನ್ನು ನಿಮ್ಮ ಭಾಷೆಯನ್ನು ಬಳಸಿ ನಿಮ್ಮ ಪರಿಸರವನ್ನು ಹೇಳಿದಾಗ ನಮಗೆ ಹೊಸದು ವಿಶೇಷತೆ ಅಂತ ಕಾಣಿಸುತ್ತೆ. ನಮ್ಮ ಮುಂದೆ ತೋರಿಸಿದ್ರೆ ನಮಗೇನು ಅನ್ನಿಸ್ಬೋದು ಅಂತ ಹೇಳಿ ಹಾಸ್ಯಾಸ್ಪದವಾಗಿ ನಗ್ತಾರಂತೆ. ಈ ರೀತಿಯೆಲ್ಲನೂ ಕೂಡ ನಡೆದಿದೆ. ಆದರೂ ಕೂಡ ಸಾಕಷ್ಟು ಜನಕ್ಕೆ ಅದು ತಲೆಗೂ ಹೋಗಲ್ಲ. ಅದನ್ನೇ ಆಧರಿಸಿ ಕೆಲವು ಎಲ್ಲಿ ತನಕ ಹೋಗುತ್ತೆ ಬಾಲಿವುಡ್ ಅಂತ ಹೇಳಿದ್ರೆ, ಅರಬ್ ದೇಶಗಳ ಅದರ ಪ್ರಭಾವ ಜಾಸ್ತಿಯಾಗಿ ಅದೇ ರೀತಿಯ ಸಿನಿಮಾಗಳು ಈ ರೀತಿಯೆಲ್ಲ ಬರ್ತಾ ಹೋಯಿತು. ಆದರೆ ಆ ಸಂದರ್ಭದಲ್ಲಿ ದೊಡ್ಡ ಒಂದು ಡಿಬೇಟೇ ಆಗುತ್ತೆ. ಭಾರತೀಯತೆಯನ್ನು ಹೇಳುವಂತಹ ಇಲ್ಲಿಯ ಕಥೆಯನ್ನು ಆಧರಿಸಿ ಸಿನಿಮಾಗಳು ಬರಬೇಕು ಅಂಥೇಳಿ ಸಾಕಷ್ಟು ಅದ್ರ ಬಗ್ಗೆ ಜನರು ಮಾತಾಡ್ಕೊಳ್ತಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಬೆಂಗಾಲಿಗಳು ಬೆಂಗಾಲಿ ಭಾಷೆಯಲ್ಲಿ ಅವರು ಶರಶ್ಚಂದ್ರರ, ರವೀಂದ್ರನಾಥ್ ಟ್ಯಾಗೋರರ ಮತ್ತು ಬಂಕಿಮ ಚಂದ್ರ ಚಟರ್ಜಿ ಈ ಥರ ಹಲವಾರು ಬೆಂಗಾಲಿ ರೈಟರ್ಸ್ ಏನಿದ್ದಾರೆ, ಆ ನೇಟಿವಿಟಿ ಸ್ಥಳೀಯತೆಯನ್ನು ಉಳಿಸ್ಕೊಂಡು ಆ ಕಥೆಯನ್ನು ಆಧರಿಸಿ ಸಿನಿಮಾಗಳು ಮಾಡ್ತಾರೆ. ಕಾಲಘಟ್ಟದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಾರಂಭ ಆಗುತ್ತೆ. ಅದರ ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆಗಳು ನಡೀತಾ ಹೋಗುತ್ತೆ. ದೇಸಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಿನಿಮಾಗಳು ಕೆಲವು ಬರ್ತಾ ಹೋಗುತ್ತೆ. ಅದೇ ಸಂದರ್ಭದಲ್ಲಿ ರಾಮರಾಜ್ಯ ಅಂತ ಹೇಳಿ ಆ ಒಂದು ಸಿನಿಮಾ ಕೂಡ ಒಬ್ಬರು ವಿಜಯ್ ಭಟ್ ಅನ್ನೋರು ನಿರ್ಮಾಣ ಮಾಡ್ತಾರೆ. ಅದನ್ನು ಗಾಂಧಿಯವರು ನೋಡಿಬಿಟ್ಟು ಅದನ್ನು ಆನಂದ ಪಟ್ಟಿರ್ತಾರೆ.
ಸಿನಿಮಾ ಕ್ಷೇತ್ರ ತನ್ನದೇ ಆದಂಥ ರೀತಿಯಲ್ಲಿ ಬದಲಾವಣೆ ಆಗ್ತಾ ಹೊಸ ಹೊಸ ಅಂಶಗಳನ್ನು ಸೇರಿಸ್ಕೊಳ್ತಾ ಬೆಳೀತಾ ಹೋಗುತ್ತೆ. ಬಂಧುಗಳೇ, ನಾಳೆ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.